ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಜಾತಿ ಸಂಕೋಲೆ ಕಳಚಿದಾಗ ಸಾಮರಸ್ಯ ಸಂಭ್ರಮಿಸಲು ಸಾಧ್ಯ, ಬಯ್ಯಾಪೂರ್ ಅಭಿಮತ. kushtagi ಪಟ್ಟಣದ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಮಹಾಸಭಾ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಮುಸ್ಲಿಂ ಸಮಾಜದ ಯೂತ್ಸ್ ಕಮಿಟಿ ಸಹಯೋಗದಲ್ಲಿ ಶುಕ್ರವಾರ ಸಂಜೆ ತಾಲೂಕಿನ ಮಾಜಿ ಸೈನಿಕರಿಗೆ ಸನ್ಮಾನ ಹಾಗೂ ಸಾಮರಸ್ಯ ಸಂಗಮ ಸಭೆ ನಡೆಯಿತು. ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪೂರ್ ಅವರು ಮಾತನಾಡಿ, ಎಲ್ಲ ಧರ್ಮಗಳಲ್ಲೂ ಒಳ್ಳೆಯವರು ಮತ್ತು ಕೆಟ್ಟವರು ಇದ್ದಾರೆ ಎನ್ನುವುದಾದರೆ ಒಳ್ಳೆಯವರು ಕೆಟ್ಟವರನ್ನು ಸರಿದಾರಿಗೆ ತರುವಂತಹ ಕೆಲಸ ಮಾಡಬೇಕು. ಈ ಕೆಲಸ ಒಳ್ಳೆಯವರು ಮಾಡದಿದ್ದರೆ ಕೆಟ್ಟವರು ಮಾಡುವ ಕೆಟ್ಟ ಕಾರ್ಯದ ಅಪವಾದ ಒಳ್ಳೆಯವರ ತಲೆ ಮೇಲೆ ಬರುತ್ತದೆ ಎಂದರು. ಮನುಷ್ಯ ಮಾಡುವ ವೃತ್ತಿಯಿಂದ ಜಾತಿ ಬಂದಿದೆಯೇ ವಿನಃ ಹುಟ್ಟುತ್ತಾ ಜಾತಿ ಬಂದಿಲ್ಲ. ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಸಾರಿದ ಬಸವಣ್ಣನವರ ವಚನದಂತೆ ಜಾತಿಯ ಸಂಕೋಲೆಯನ್ನು ಕಳಚಿ ಎಲ್ಲರಲ್ಲೂ ನಮ್ಮವರು ಎಂಬ ಭಾವನೆ ಬರಬೇಕು. ಅಂದಾಗ ಮಾತ್ರ ಸಾಮರಸ್ಯ ಸಂಭ್ರಮಿಸಲು ಸಾಧ್ಯ. ಎಲ್ಲ ಧರ್ಮದವರು ಸೇರಿ ಇಂತಹ ಸಾಮರಸ್ಯ ಸಂಗಮ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ. ಇಂತಹ ಕಾರ್ಯಕ್ರಮಗಳಿಂದ ಯುವಕರಲ್ಲಿ ಸಾಮರಸ್ಯ ಭಾವ ಬೆಸೆಯುವ ಕಾರ್ಯವಾಗಲಿ ಎಂದು ಆಶಯ ವ್ಯಕ್ತಪಡಿಸಿದರು.
ಹರಿದು ತಿನ್ನು ಅನ್ನುವ ಮಾತನ್ನು ಎಲ್ಲೂ ಕೂಡ ಹೇಳಿಲ್ಲ. ಅದು ನಮ್ಮ ವಿಕೃತ ಭಾವನೆಯಿಂದ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಈಗಾಗಲೇ ಹೇಳಿದ್ರು ಅವರು, ಎಲ್ಲ ಧರ್ಮದಲ್ಲಿಯೂ ಕೂಡ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ ಅಂತ. ಆ ಒಳ್ಳೆಯವರು ಕೆಟ್ಟವರನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕಾದ್ರೆ ಇಂಥ ಸಮಾರಂಭಗಳು ಅತ್ಯವಶ್ಯಕ. ಯಾಕಂದ್ರೆ ಕೆಟ್ಟವನಿಗೆ ನೀ ಕೆಟ್ಟವ ಅಂತ ಹೇಳಿಲ್ಲ ಅಂದ್ರೆ ಯಾರು ಒಳ್ಳೆಯವರಾಗಿರ್ತಾರೆ ಆ ಕೆಟ್ಟವರಿಗಿಂತಲೂ ಈ ಒಳ್ಳೆಯವರೇ ಸುಮಾರ ಅಥವಾ ಇವರೇ ಕೆಟ್ಟವರು ಅನ್ನುವ ಭಾವನೆ ಬರ್ತದೆ. ಯಾಕೆಂದ್ರೆ ಇವತ್ತು ನನ್ನ ಮನಸ್ಸಿನಲ್ಲಿರ್ತಕ್ಕಂಥದ್ದು, ನಾನು ಒಬ್ಬ ನಾನೇ ದುರ್ಬಲನಾಗ್ತೇನೆ. ಅದಕ್ಕಾಗಿ ಆ ಆ ಒಂದು ಘಟನೆಗಳು ಆಗಬಾರ್ದು ಅನ್ನೋದಕ್ಕೇ ಅದರಲ್ಲೂ ಇವತ್ತು ವೇದಿಕೆ ಮ್ಯಾಗ ಇರ್ತಕ್ಕಂಥವ್ರು ಭಾಳ ಮಂದಿ ನಮ್ಗೆ ವಯಸ್ಸಾಗೈತೆ ಆಗಲೇ. ಶರಣಪ್ಪ ಕಿಲ್ರಿಗೆ, ನನಗೆ, ಹಸನ್ ಸಾಬ್ರಿಗೆ, ಸಂಗಪ್ಪನವ್ರಿಗೆ, ಇನ್ನಿಬ್ಬರಿಗೆ ಎಲ್ಲರಿಗೆ, ಮತ್ತು ಇದ್ರಾಗ ಭಾಳ ಮಂದಿ ನಿವೃತ್ತಿ ಆದವರು ಅದಾರ. ಯುವಕರಾದಂಥವ್ರ ಕರ್ತವ್ಯ ಏನು ಅನ್ನೋದನ್ನು ನೆನಪಿಸ್ಕೊಳ್ಬೇಕಾಗಿದೆ. ಅವರಿಗೆ ನಿಮ್ಮನ್ನು ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮವೇ ಇವತ್ತಿನ ಈ ಒಂದು ಸರ್ವಧರ್ಮದ ಎಲ್ಲ ಸಮಾಗಮ ಅಥವಾ ಈಗಾಗಲೇ ಸಂಭ್ರಮ ಅಂತ ಕೂಡ ಹೇಳಿದರು ಒಬ್ಬರು ಹಿರಿಯರು, ನಮ್ಮ ಫಾದರ್ ಅವರು. ನಿಜವಾಗಲೂ ಸಂಭ್ರಮ, ನಾವು ಎಲ್ಲರೂ ಕೂಡಿ ಅಂದ್ರೆ ಅದು ಒಂದು ಸಂಭ್ರಮ, ಸರ್ವ ಜಾತಿಯ ಜನಾಂಗದವರು ಸೇರಿರ್ತಕ್ಕಂಥದ್ದು. ಒಟ್ಟು ಬಸವಣ್ಣವ್ರು ಹೇಳಿದ ಹಾಗೆ ನಾವು ಹುಟ್ಟುವಾಗ ಜಾತಿ ಬಂದಿಲ್ಲ ನಮಗ. ನಾವು ಮಾಡ್ತಕ್ಕಂಥ ಕಾಯಕದಿಂದ ನಾವು ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ ಅಂತ ಹೇಳಿ ಹೇಳ್ಯಾರಲ್ಲ, ಹಂಗ ನಾವು ಏನು ಕಾಯಕ ಮಾಡ್ತಿದ್ವಿ ಅದರಿಂದ ನಮಗೆ ಜಾತಿ ಕೊಟ್ಟರು. ಅದಕ್ಕೆ ಆ ಜಾತಿಗಳನ್ನು ಬಿಟ್ಟು ಅದೇ ಬಸವಣ್ಣವರು ಹೇಳಿದ ಹಾಗೆ ಪ್ರತಿಯೊಬ್ಬರನ್ನ ಇಲ್ಲಿರ್ತಕ್ಕಂಥ ಮಾನವರನ್ನ ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ಹಂಗ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗ ಮಾತ್ರ ಸಾಮರಸ್ಯ ಸಂಭ್ರಮ ಆಗಲಿಕ್ಕೆ ಸಾಧ್ಯ ಇದೆ. ಕೇವಲ ಭಾಷಣ ಅದರಿಂದ ಏನು ಪ್ರಯೋಜನ ಇಲ್ಲ. ಏನು ಮಾತುಗಳನ್ನು ಹೇಳ್ತಾರೆ ಹಿರಿಯರು, ಅವು ನಡೆ ನುಡಿಯಲ್ಲಿ ಬರಬೇಕು. ನಡೆ ನುಡಿಯಲ್ಲಿ ಬಂದಾಗ ಮಾತ್ರ ಇದಕ್ಕೆ ಅರ್ಥ ಬರುತ್ತೆ. ಸುಮ್ಮನೆ ಇಲ್ಲಿ ಏನಪ್ಪ ಅವ್ರು ಚಲೋ ಮಾತಾಡಿದ್ರು, ಇವ್ರು ಚಲೋ ಮಾತಾಡಿದ್ರು, ಇವ್ರು ಮಾತಾಡಕ್ಕೆ ಬಂದಿಲ್ಲ ಅಂತೇಳಿ ಟೀಕೆ ಮಾಡ್ಕೊಂಡು ಹೋದ್ರೆ ಅದಾಗೋದಿಲ್ಲ.
ಮಾಜಿ ಶಾಸಕ ಹಸನ್ ಸಾಬ್ ದೊಡ್ಡಿಹಾಳ್ ಅವರು ಮಾತನಾಡಿ, ಭಾರತ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ ಅನೇಕ ಮುಸ್ಲಿಮರು ತಮ್ಮ ಜೀವತ್ಯಾಗ ಮಾಡಿ ಹೋರಾಡಿದ್ದಾರೆ. ಆದರೆ ಇಂದು ಮುಸ್ಲಿಮರನ್ನು ಪಾಕಿಸ್ತಾನದವರ ತರ ನೋಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. kushtagi ತಾಲೂಕಿನಲ್ಲಿ ಜಾತಿ ಭೇದ ಭಾವವಿಲ್ಲ, ಇಲ್ಲಿ ಎಲ್ಲರೂ ಒಂದೇ ಅಣ್ಣ ತಮ್ಮಂದಿರು ಎಂಬ ಭಾವದಿಂದ ಬದುಕುತ್ತಿದ್ದಾರೆ. kushtagi ತಾಲೂಕು ಯಾವಾಗಲೂ ಸಾಮರಸ್ಯಕ್ಕೆ ಹೆಸರುವಾಸಿಯಾಗಿದೆ ಎಂದು ಹೇಳಿದರು. ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಸೇರಿದಂತೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಗುರುಗಳು, ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಟಿ ಬಸವರಾಜ್, ಪುರಸಭೆ ಸದಸ್ಯ ಕಲ್ಲೇಶ್ ತಾಳಾದ್ ಅವರು ಮಾತನಾಡಿದರು. ಮಾಜಿ ಸೈನಿಕರಾದ ಭೀಮನಗೌಡ ಜಾಲಿಹಾಳ್, ಎಸ್ಆರ್ ಪಾಟೀಲ್, ಹನುಮಂತಪ್ಪ ವೆಂಕಟಾಪುರ್, ಸಂಗಪ್ಪ ನಂದಾಪುರ್, ಶರಣಯ್ಯ ಹಂಪನಗೌಡ ಪಾಟೀಲ್, ಶಿವಾಜಿ ಹಡಪದ್ ಸೇರಿದಂತೆ ತಾಲೂಕಿನ ಅನೇಕ ಸೈನಿಕರಿಗೆ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಸ್ಕಲ್, ಪುರಸಭೆ ಅಧ್ಯಕ್ಷ ಮಹಂತೇಶ್ ಕಲ್ಲಬಾವಿ, ಮಲ್ಲಿಕಾರ್ಜುನ್ ತೆಂಗಿನಕಾಯಿ ಹಾಗೂ ಮುಸ್ಲಿಂ ಯೂತ್ ಕಮಿಟಿ, ಮುಸ್ಲಿಂ ಮುಖಂಡರು, ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಸಮಿತಿ, ವೀರಶೈವ ಲಿಂಗಾಯತ ಸಮಿತಿ ಸದಸ್ಯರು ಮತ್ತು ಸಾರ್ವಜನಿಕರು ಪಾಲ್ಗೊಂಡಿದ್ದರು.
kushtagi ಹಾಗೂ ಯೂತ್ ಮುಸ್ಲಿಂ ಸಮಾಜದವರು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಸಂತೋಷದ ಕಾರ್ಯಕ್ರಮ. ಆದರೆ ಸಾಮರಸ್ಯ ಸಂಗಮ ಅಂತೇನಿಟ್ಟಾರಲ್ಲ, ಇದು ಕುಷ್ಟಕ್ಕೆ ಎಂದೂ ಕೊರತಿಲ್ಲ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಯಾಕಂದ್ರೆ ಸಾಮರಸ್ಯ ಅನ್ನೋದು ಈ ಜಿಲ್ಲೆಯಲ್ಲಿ ಯಾರಾದರೂ ನೋಡ್ಬೇಕಂದ್ರೆ ಅದು ಕುಷ್ಟಗಿಗೆ ಬರಬೇಕು ಅನ್ನುವಂಥ ಮಾತು. ಐವತ್ನಾಲ್ಕು ವರ್ಷದ ಜೀವನವನ್ನ ಕುಷ್ಟಗಿಯಲ್ಲಿ ನಡೆಸಿರ್ತಕ್ಕಂಥದ್ದು. ಇಷ್ಟೊಂದು ಸಾಮರಸ್ಯವನ್ನ ನಾವು ಎಲ್ಲಿಯೂ ಕೂಡ ಕೇಳೋದಿಲ್ಲ. ಜಾತಿಯ ವಿಷಯವನ್ನ ಯಾರೂ ಕೂಡ ಯಾವ ಜಾತಿಯವರು ಮಾತಾಡಿದಂಥ ಊರು ನೋಡ್ಬೇಕು ಅಂದ್ರೆ ಅದು ಕುಷ್ಟಗಿನ.
ಸಹೋದರ ಸಂಗಮ, ಸಹೋದರತ್ವ, ಜಾತಿಯ ಭೇದ. ನಿಮಗೊಂದು ಸಣ್ಣ ಉದಾಹರಣೆಯನ್ನು ಹೇಳ್ತೇನೆ. ಇವತ್ತು ಶರಣಪ್ಪಕ್ಕಿಲ್ರು ಲಿಂಗಾಯತ, ಹೌದಾ? ಮುಸ್ಲಿಮ್ಸ್ಗೆ ಇಫ್ತಾರ್ ಕೂಟ ಏರ್ಪಾಟ್ ಮಾಡ್ತಾರೆ. ಯಾವಾಗ್ಲಿಂದ? ತೊಂಬತ್ತ್ ಮೂರಲಿಂದ. ಎಷ್ಟು ವರ್ಷ ಆಯ್ತು? ಮೂವತ್ತೆರಡು ವರ್ಷ ಆಯ್ತು. ಅವ್ರು ಯಾರು, ನಾವ್ಯಾರು ಅಂದ್ರೆ ಹೇಗೆ? ಅದು ಮತ್ತೆ ಪ್ರೀತಿಯಿಂದ ನೀವು ಮುಸ್ಲಿಂ ಸಮಾಜದವ್ರು ಎಷ್ಟು ಹೆಸರು ಕೊಡ್ತೀರಿ ಅವ್ರಿಗೆ ತಾವು ಸ್ವಂತ ಫೋನ್ ಮಾಡಿ ಕರೀತಾರ, ನನ್ನಲ್ಲಿ ಊಟಕ್ಕೆ ಬರಬೇಕು, ಊಟಕ್ಕೆ ಬರಬೇಕು ಅಂತ. ಹಾಗೆ ಸಾಮರಸ್ಯದ ಕೊರತಿಲ್ಲ. ಆದರೆ ನೀವು ಮುಸ್ಲಿಮ್ಸ್ ಯೂತ್ಸ್ ಏನು ಈ ವೀರಶೈವ ಮತ್ತು ಬಸವ ಸಮಿತಿ ಕೈ ಜೋಡಿಸಿರಲ್ಲ, ಒಳ್ಳೆಯ ಕಾರ್ಯಕ್ರಮ ಕೈ ಜೋಡಿಸಿರಿ. ನಿಮ್ಮ ವಿಚಾರಗಳನ್ನು ಒಳ್ಳೇದೈತಿ, ಅಲ್ಲ ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ಈ ತಾಲೂಕು ಮುಸ್ಲಿಂ ಸಮಾಜದ ಅಧ್ಯಕ್ಷ ಆಗಿ ಹೇಳ್ಬೇಕಾಗ್ತದೆ. ಇವತ್ತು ನೀವೆಲ್ಲ ನೋಡ್ತೀರಿ, ದೇಶ ಪ್ರೇಮಿಗಳಾಗ್ಬೇಕು.
ಕಳ್ಸಂಗಿಲ್ಲ ನಾವು ಅಂತೇಳಿ ಅದು ಕಜೆ ಅದ. ಯಾರು ಹೋಗ್ತಾರೆ ಮಿಲ್ಟ್ರಿಗೆ ನಮ್ಮಲ್ಲಿ ಅಂದ್ರೆ ನೀನು ಬಡವರು ಇರ್ಬೇಕು, ಯಾವುದೋ ಎಮ್ ಎ ಬಿ ಎಫ್ ಅಂದ್ರೆ ಮ್ಯಾಟ್ರಿಕ್ ಫೇಲ್ ಆಗಿರ್ತಾರಲ್ಲ, ಮ್ಯಾಟ್ರಿಕ್ ಫೇಲ್ ಮೂರು ಸಲ ನಾಲ್ಕು ಸಲ ಪಾಸ್ ಆಗಿರ್ತಾರ ಅಂಥವ್ರು, ಆರ್ಥಿಕವಾಗಿ ಹಿಂದುಳಿದವರು ಮತ್ತು ಮನೆಗೆ ಎಲ್ಲರಿಗೂ ಬೇಸರ ಆದವರು. ಅಲ್ಲ, ಯೂಶ್ವಲಿ ಮಿಲ್ಟ್ರಿ ಒಳಗೆ ಅವ್ರ ಭಯಪರ ವಾಸ್ತವ್ಯ ಅದವರು. ನಮ್ಮಂಥವ್ರು ಯಾರೂ ಕಳ್ಸಂಗಿಲ್ಲ. ಅವ್ರು ಹೇಳಿದ್ರು ನಮ್ಮ ಯಾರು ಇವರು ಮಂಗಳೂರು ಕೊಡಗಿನವರು, ಅಲ್ಲಿ ಕೊಡಗು ಅಂತ ಪ್ರಸಿದ್ಧನ ಒಂದು ಸೈನಿಕ ವ್ಯವಸ್ಥೆಯಲ್ಲಿ ಪ್ರಸಿದ್ಧ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇಲ್ಲಿ ಮದ್ರಾಸ್ದಾಗ ಮದ್ರಾಸ್ ರೆಜಿಮೆಂಟ್ ಅದಾವ, ರಾಜ ಎಲ್ಲ ಕಡೆ ರೆಜಿಮೆಂಟ್ ಅದಾವ, ನಮ್ಮ ಕರ್ನಾಟಕದಾಗ ಇಲ್ಲ ರೆಜಿಮೆಂಟ್ ಅಂತ ಹೇಳಿ. ಇತ್ತೀಚೆಗೆ ಏನಾರ ಆಗ್ಯದ ಏನೋ ಗೊತ್ತಿಲ್ಲ, ನಾನು ಹಿಂದಕ್ಕೆ ಹೋದ ನೋಡೋಕ್ಕಾಗಲಿ ರೆಜಿಮೆಂಟ್ ಅಂದ್ರೆ ಮಿಲ್ಟ್ರಿ ಒಳಗೆ ಹೆಚ್ಚು ಯಾವ ರಾಜ್ಯದ ಅನ್ನೋದಕ್ಕೆ ಅದಕ್ಕೊಂದು ರಿಜಿಸ್ಟ್ರೇಷನ್ ರೆಜಿಮೆಂಟ್ ಅಂತಾರೆ ಅದಕ್ಕೆ. ಆ ಕರ್ನಾಟಕ ರೆಜಿಮೆಂಟೇ ಇಲ್ಲ. ಆ ಇಲ್ಲ ಇಲ್ಲ ನನಗೆ ಗೊತ್ತಿದ್ದ ಹಾಗೆ ನಾನು ಎನ್ ಸಿ ಸಿಯಾಗ ಬಿ ಸರ್ಟಿಫಿಕೇಟ್ ಡಿ ಸರ್ಟಿಫಿಕೇಟ್ ಅಷ್ಟು ಮುಗಿಸಿ ಕಾಲೇಜ್ನಾಗ. ಅಲ್ಲ, ಈಗ ರೆಜಿಮೆಂಟ್ ಕರ್ನಾಟಕ ರೆಜಿಮೆಂಟ್ ಅಂದ್ರೆ ಏನು ಅದರ ಅರ್ಥ? ಅದು ಇಲ್ಲ ಅಂದ್ರೆ ನಾವು ಭಾಳ ಹಿಂದುಳಿದಿರಂತ. ಈ ವಿಷಯಕ್ಕೆ ದೇಶದ ಬಗ್ಗೆ ಅಭಿಮಾನ ಕಡಿಮೆ ಐತೆ ಅಂತ ಅನ್ನಿಸ್ತದ. ಈಗ ಹೇಳಿದ್ರಲ್ಲ ಬಯ್ಯಾಪುರ ಬರೇ ಏನು ದೊಡ್ಡ ದೊಡ್ಡ ಪೋಸ್ಟು, ನೌಕರಿ ಪೋಸ್ಟು.
ಅಥವಾ ರಾಜೀವ್ ಗಾಂಧಿಯನ್ನು ಕೊಂದು ಬಿಟ್ರೆ, ಅಥವಾ ಮುಂಬೈಯಲ್ಲಿ ಅಟ್ಯಾಕ್ ಮಾಡಿದರೆ, ಅವರೆಲ್ಲರೂ ಕೂಡ ಅವರದ್ದೇ ಆದ ಧರ್ಮ ಇದೆ, ಅದು ಭಯೋತ್ಪಾದನೆ ಎಂಬ ಧರ್ಮ.
ಅದಕ್ಕೆ ಇಸ್ಲಾಂ ಧರ್ಮ ಎಂದಿಲ್ಲ, ಹಿಂದೂ ಧರ್ಮ ಎಂದಿಲ್ಲ, ಕ್ರಿಶ್ಚಿಯನ್ ಧರ್ಮ ಎಂದಿಲ್ಲ, ಅದು ಅವರದ್ದೇ ಆದಂಥ ಅಜೆಂಡಾಗಳು. ಆ ಅಜೆಂಡಾಗಳನ್ನು ನಾವು ತಿಳಿದುಕೊಳ್ಳಬೇಕು. ನಮಗೆ ಅಲ್ಹಮ್ದುಲಿಲ್ಲ, ನಮಗೆ ಟೆನ್ಷನ್ ಇಲ್ಲ. ನಾವು ಕರ್ನಾಟಕದಲ್ಲಿ ಕುವೆಂಪು ಕಟ್ಟಿದಂತಹ ಈ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಡ ಒಂದೇ ಮನಸ್ಸಿನಿಂದ, ಒಳ್ಳೆ ರೀತಿಯಲ್ಲಿ, ಒಳ್ಳೆ ಭಾವೈಕ್ಯತೆಯಿಂದ, ವಿಶೇಷವಾಗಿ ನಾನು ದಕ್ಷಿಣದ ಕಡೆಯಿಂದ ಬಂದವನು, ನನಗೆ ಗೊತ್ತು ಉತ್ತರ ಕರ್ನಾಟಕ ಈ ಭಾವೈಕ್ಯತೆಯ ಕೇಂದ್ರ ಇದು. ಇಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರ್ತಾರೆ. ಇಲ್ಲಿ ಜಗಳಗಳು ನಡೆಯುವುದೇ ಅಪರೂಪ, ಇಲ್ಲಿ ಕೆಲವೊಬ್ಬರನ್ನು ಗುರುತಿಸುವುದೇ ಅಪರೂಪ. ಕಾರಣ ಅವರ ಮಾತುಕತೆಯಲ್ಲಿ, ಒಲವಿನ ಪ್ರೀತಿಯ ಸಂಬಂಧದಲ್ಲಿ, ಜೀವನದ ಮುಖ್ಯವಾದಂತಹ ಎಲ್ಲ ಅಂಶಗಳಲ್ಲೂ ಕೂಡ ಪ್ರೀತಿಯ ಬದುಕನ್ನು ಕಟ್ಟಿಕೊಡ್ತಿದ್ದಾರೆ. ಆದರೆ ಹಿರಿಯರೇ, ನಮ್ಮ ಮಕ್ಕಳಿಗೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ, ಇನ್ಸ್ಟಾ ಮೂಲಕ ನಮ್ಮ ಯುವಕರ ಮೈಂಡ್ ಸೆಟ್ಗಳನ್ನು ಚೇಂಜ್ ಮಾಡುವ ಅಜೆಂಡಾಗಳು ವರ್ಕ್ ಆಗ್ತಾ ಇದೆ. ಅದರ ವಿರುದ್ಧ ನಾವು ಸೆಟ್ಟೆದ್ದು ನಿಲ್ಲಬೇಕಾಗುತ್ತೆ. ಅವರಿಗೆ ನಾವು ಪಾಠವನ್ನು ಕಲಿಸಬೇಕಾಗುತ್ತೆ. ಅವರಿಗೆ ನಾವು ನೀತಿಯ ನೈತಿಕತೆಯ ಪಾಠವನ್ನು ಹೇಳಿಕೊಡಬೇಕಾಗುತ್ತೆ. ನಾನು ಸುದೀರ್ಘವಾಗಿ ಮಾತನಾಡ್ತಾ ಇಲ್ಲ. ಐದುವರೆಗೆ ಇಲ್ಲಿ ಬರಬೇಕು ಎಂದು ಐದುವರೆಗೆನೆ ಬಂದಿದ್ದೆ. ಅದರಲ್ಲಿ ಏನೋ ಬಾಂಬ್ಗಳನ್ನು ತಯಾರಿಕೆ ಮಾಡುವಂತ ಘಟಕ ಅಂತ ಹೇಳಿ ಕೆಲವೊಬ್ಬರು ಭಾಷಣವನ್ನು ಮಾಡುವುದನ್ನು ಕೇಳಿದ್ದೇನೆ. ಯಾವಾಗ ಬೇಕಾದರೂ, ಯಾವ ಟೈಮಿಗೆ ಬೇಕಾದರೂ ಕೂಡ ನಮ್ಮ ಮದರಸಾಗಳಿಗೆ ಬರಬಹುದು, ಪಠ್ಯ ಪುಸ್ತಕಗಳನ್ನು ಚೆಕ್ ಮಾಡಬಹುದು, ನಮ್ಮ ಕಂಪ್ಯೂಟರ್ಗಳ ಡಾಟಾಗಳನ್ನು ಅನಾಲಿಸಿಸ್ ಮಾಡಬಹುದು. ಎಲ್ಲೂ ಕೂಡ ಈ ರಾಷ್ಟ್ರದ ಸಾರ್ವಭೌಮತೆಗೆ, ಈ ರಾಷ್ಟ್ರದ ಒಗ್ಗಟ್ಟಿಗೆ, ಇಲ್ಲಿಯ ಜನರ ಬದುಕಿಗೆ ತೊಂದರೆ ಕೊಡುವಂತ ಒಂದೇ ಒಂದು ಪ್ರಯೋಗ ಕೂಡ ಕಾಣಲಿಕ್ಕೆ ಒಬ್ಬರಿಗೂ ಕೂಡ ಸಾಧ್ಯ ಇಲ್ಲ. ಈ ಮದರಸಾಗಳಿಂದ ಕಲಿತು ಬಂದವರೇ ಮೊಹಮ್ಮದ್ ಅಲಿ ಜೌಹರ್. ಮೊಹಮ್ಮದ್ ಅಲಿ ಜೌಹರ್ ಪಾರ್ಲಿಮೆಂಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇರೋದು ಸ್ವಾತಂತ್ರ್ಯ ಭಾರತದ ಚರಿತ್ರೆಯನ್ನು ಹೇಳುವಾಗ ಮೊಹಮ್ಮದ್ ಅಲಿ ಜೌಹರನ್ನು ಸೈಡಿನಲ್ಲಿಟ್ಟು ನಿಮಗೆ ಭಾರತದ ಸ್ವಾತಂತ್ರ್ಯದ ಚರಿತ್ರೆ ಚರಿತ್ರೆಯನ್ನು ಪೂರ್ತಿ ಹೇಳಕ್ಕಾಗುವುದಿಲ್ಲ ಎಂದು. ಆ ಮೊಹಮ್ಮದ್ ಅಲಿ ಜೌಹರ್ ಬ್ರಿಟಿಷ್ ಪಾರ್ಲಿಮೆಂಟಿನಲ್ಲಿ ಅಲ್ಲಿ ಭಾಷಣ ಮಾಡಿರುವುದು, ಭಾಷಣ ಎಂಬುದಕ್ಕಿಂತ ಅಲ್ಲಿ ಗುಡುಗಿರುವುದು ಏನು ಅಂತ ಕೇಳಿದರೆ, ಬ್ರಿಟಿಷ್ ವೈಸರಾಯಿಯ ಮುಂದೆ ನೀವೇನಾದರೂ ನನ್ನ ಧರ್ಮದ ಬಗ್ಗೆ ಕೆಣಕಲು ಬಂದರೆ, firstly, secondly, finally I am a Muslim. ನೀನು ನನ್ನ ಧರ್ಮದ ಬಗ್ಗೆ ಕೆಣಕಲು ಬಂದರೆ ಮೊದಲನೇದಾಗಿ, ಎರಡನೇದಾಗಿ, ಕೊನೆ ತನಕವೂ ನಾನು ಮುಸ್ಲಿಂ ಆಗ್ತೇನೆ. ನೀನೇನಾದರೂ ನನ್ನ ದೇಶದ ಬಗ್ಗೆ ಕೆಣಕಲು ಬಂದರೆ firstly, secondly, finally I am a Indian ಅಂತ ಹೇಳಿದಂತಹ ಮೊಹಮ್ಮದ್ ಅಲಿ ಜೌಹರ್ ಅವರಿಂದ ಪಾಠ ಕಲಿತು ಬಂದವರು ನಾವು. ನಮಗೆ ಯಾವುದೇ ರೀತಿಯಾದಂತಹ ಭಯೋತ್ಪಾದಕರ ಕಟ್ಟು ಕಥೆಗಳ ಅವಶ್ಯಕತೆ ಇಲ್ಲ. ಮೊಹಮ್ಮದ್ ಅಲಿ ಜೌಹರ್ ಮೂಲಕ ಭಾರತವನ್ನು ಕಟ್ಟಿದ್ದರೆ, ಮೌಲಾನಾ ಅಬುಲ್ ಕಲಾಂ ಆಜಾದ್ರ ಮೂಲಕ ಭಾರತವನ್ನು ಕಟ್ಟಿದ್ದರೆ, ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂನಿಂದ ಭಾರತವನ್ನು ಕಟ್ಟಿದ್ದರೆ, doctor A P doctor B R Ambedkar ಅವರ ಮೂಲಕ ಈ ಭಾರತದ ಸುಮಧುರವಾದಂತಹ ರಾಷ್ಟ್ರವನ್ನು ನಾವು ಗಮನಿಸಿದರೆ ನಮಗೆ ಇವರ ನೀತಿ ಪಾಠಗಳು ಸಾಕು, ಬೇರೆ ಯಾರ್ದು ಕೂಡ ಅವಶ್ಯಕತೆ ಇಲ್ಲ. ನಾವು ಅವರ ರಸ್ತೆಯಲ್ಲಿ ಮುನ್ನುಗ್ಗುತ್ತೇವೆ. ನಮಗೆ ಬಸವಣ್ಣನವರ ನೀತಿಯುತವಾದ ನ್ಯಾಯಯುತವಾದ.